ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ಪರಕನಟ್ಟಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಮೃತ ಮಹೋತ್ಸವ ಸಮಾರಂಭ ಹುಕ್ಕೇರಿ ತಾಲೂಕಿನ ಪರಕನಟ್ಟಿ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಎಪ್ಪತ್ತೈದನೇ ವರ್ಷದ ಅಮೃತ ಮಹೋತ್ಸವದ ಅದ್ದೂರಿ ಸಡಗರ ಸಂಭ್ರಮ. ಸಹಕಾರಿ ಕ್ಷೇತ್ರದಿಂದ ಮಾತ್ರ ರೈತರ ಉಳಿವು ಸಾಧ್ಯ. ಶೂನ್ಯ ಬಡ್ಡಿ ದರದಲ್ಲಿ ರೈತರಿಗೆ ಸಾಲ ನೀಡುತ್ತಿರುವ ಸಹಕಾರಿ ಕ್ಷೇತ್ರ ಮಾತ್ರ ಎಂದು ಬಿಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ರಮೇಶ್ ಕತ್ತಿ. ನಂತರ ಶಾಸಕ ನಿಖಿಲ್ ಕತ್ತಿ ಹಾಗೂ ಮಾಜಿ ಸಂಸದ ರಮೇಶ್ ಕತ್ತಿ ಮತ್ತು ಮಾರುತಿ ಅಸ್ಕಿ, ಬಸವರಾಜ್ ಉಂದ್ರಿ, ಮಹಾವೀರ್ ನಿಲಜಗಿ ಹಾಗೂ ಗಣ್ಯರಿಂದ ಅಮೃತ ಮಹೋತ್ಸವದ ಈ ಸವಿ ನೆನಪಿನ ಸಮಾರಂಭದ ಜ್ಯೋತಿ ಪ್ರಜ್ವಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ. ನಂತರ ಎಪ್ಪತ್ತೈದನೇ ಅಮೃತ ಮಹೋತ್ಸವದ ಅಂಗವಾಗಿ ಪರಕನಟ್ಟಿ ಪ್ರಾಥಮಿಕ ಕೃಷಿ ಪತ್ತಿನ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರಿಂದ ಮಾಜಿ ಸಂಸದ ರಮೇಶ್ ಕತ್ತಿ ಹಾಗೂ ಶಾಸಕ ನಿಖಿಲ್ ಕತ್ತಿ ಹಾಗೂ ಗಣ್ಯರಿಗೆ ಇದೇ ವೇಳೆ ಸತ್ಕರಿಸಿ ಸನ್ಮಾನಿಸಲಾಯಿತು. ಇದೇ ವೇಳೆ ಶಾಸಕ ನಿಖಿಲ್ ಕತ್ತಿ ಹಾಗೂ ಗಣ್ಯರಿಂದ ಪರಕನಟ್ಟಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಮೃತ ಮಹೋತ್ಸವದ ಅಂಗವಾಗಿ ಸ್ಮರಣ ಸಂಚಿಕೆ ಬಿಡುಗಡೆಗೊಳಿಸಿದರು. ನಂತರ ಪರಕನಟ್ಟಿ ಹಾಗೂ ಮಾವನೂರು ಗ್ರಾಮದ ಪಿಕೆಪಿಎಸ್ ಸದಸ್ಯರಿಗೆ ಶಾಸಕರಿಂದ ಗಣ್ಯರಿಂದ ಬ್ಯಾಗ್ ವಿತರಣೆ. ನಂತರ ಶಾಸಕರು ಹಾಗೂ ಗಣ್ಯರಿಂದ ಪರಕನಟ್ಟಿ ಪಿಕೆಪಿಎಸ್ ಆಡಳಿತ ಮಂಡಳಿ ಎಲ್ಲ ನಿರ್ದೇಶಕರಿಗೆ, ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ಸತ್ಕಾರ ಸನ್ಮಾನ. ಇದೇ ವೇಳೆ ಮಾಜಿ ಸಂಸದ ರಮೇಶ್ ಕತ್ತಿ, ಶಾಸಕ ನಿಖಿಲ್ ಕತ್ತಿ, ಪಿಕೆಪಿಎಸ್ ಅಧ್ಯಕ್ಷ ಬಸವರಾಜ್ ಸುಲ್ತಾನ್ಪುರಿ ಮಾತನಾಡಿ, ಬೆಳಗಾವಿ ಜಿಲ್ಲೆಯಲ್ಲಿಯೇ ಪರಕನಟ್ಟಿ ಪಿಕೆಪಿಎಸ್ ಪ್ರಗತಿಯಲ್ಲಿ ನಂಬರ್ ಒಂದನೇ ಸ್ಥಾನದಲ್ಲಿದ್ದು ಎಲ್ಲ ಪಿಕೆಪಿಎಸ್ಗಳಿಗೆ ಮಾದರಿಯಾಗಿದೆ.
ಬಿಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಸ್ಥಾನದಲ್ಲಿದ್ದಾಗ ಬ್ಯಾಂಕ್ನಿಂದ ಪರಕನಟ್ಟಿ ಪಿಕೆಪಿಎಸ್ನ ಹದಿಮೂರು ನೂರ ತೊಂಬತ್ತೇಳು ಸದಸ್ಯರಿಗೆ ಮೂರು ಪಾಯಿಂಟ್ ಮೂವತ್ತೇಳು ಕೋಟಿ ಸಾಲ ಮನ್ನಾ ಮಾಡಿಸಿದ್ದು, ಮೂರು ಪಾಯಿಂಟ್ ಅರವತ್ತೆಂಟು ಕೋಟಿ ಶೂನ್ಯ ಬಡ್ಡಿ ದರದಲ್ಲಿ ಸಾಲ ನೀಡಲಾಗಿದೆ. ರೈತರು ಸದೃಢರಾದರೆ ದೇಶದ ಆರ್ಥಿಕತೆ ಬೆಳೆಯಲಿದೆ. ಪರಕನಟ್ಟಿ ಪಿಕೆಪಿಎಸ್ ರೈತರ ಉತ್ತಮ ಸೇವೆ ಸಲ್ಲಿಸುತ್ತಿದೆ. ಉತ್ತಮ ಗೋದಾಮು, ರಸಗೊಬ್ಬರ ಮಾರಾಟ ವ್ಯವಸ್ಥೆ ಹೊಂದಿದೆ. ಸಂಘದ ಅಮೃತ ಮಹೋತ್ಸವ ಸಂಭ್ರಮ. ಗ್ರಾಮೀಣ ಆರ್ಥಿಕತೆಯ ಜೀವನಾಡಿಯಾದ ಸಹಕಾರ ವಲಯದ ಬಲಪಡಿಸಲು ರೈತರಿಗೆ ಶೂನ್ಯ ಬಡ್ಡಿ ದರದಲ್ಲಿ ಸಾಲ ಒದಗಿಸುವ ಶೂನ್ಯ ಬಡ್ಡಿ ಯೋಜನೆ ಜಾರಿಗೊಳಿಸಲು ಕೃಷಿ ಸಂಬಂಧಿತ ಚಟುವಟಿಕೆಗಳನ್ನು ಪ್ರೋತ್ಸಾಹಿಸಲಾಗಿದೆ. ರೈತರು ದೇಶದ ಬೆನ್ನೆಲುಬು, ಕೃಷಿಯೇ ದೇಶದ ಜೀವಾಳ. ರೈತರಿಗೆ ಅನುಕೂಲ ಕಲ್ಪಿಸುವ ನಿಟ್ಟಿನಲ್ಲಿ ಕೃಷಿ ಸಾಲ ವಿತರಿಸಿ ಬೆಳಗಾವಿ ಜಿಲ್ಲೆಯಲ್ಲಿ ಮಾದರಿ ಪಿಕೆಪಿಎಸ್ ಆಗಿ ಹೊರಹೊಮ್ಮಿದೆ ಎಂದು ಇದೇ ವೇಳೆ ಹೇಳಿದರು. ಆಡಳಿತ ಮಂಡಳಿ ಅಧ್ಯಕ್ಷ ಬಸವರಾಜ್ ಸುಲ್ತಾನ್ಪುರಿ, ಉಪಾಧ್ಯಕ್ಷ ಈರಣ್ಣ ಹುಲಿಕಟ್ಟಿ, ನಿರ್ದೇಶಕರಾದ ನಿಂಗಪ್ಪ ಪೈರಾಶಿ, ಮಲ್ಲಪ್ಪ ಶಿರೂರ್, ಜಂಪಣ್ಣ ಪಾಟೀಲ್, ಬಸವರಾಜ್ ಮಾಸ್ತಿಹೊಳಿ, ಬಾಳಪ್ಪ ಹುಕ್ಕೇರಿ, ಶಿವಾನಂದ್ ಮಗದುಂ, ಲಕ್ಕಪ್ಪ ಬದ್ನೂರ್, ಗಂಗಪ್ಪ ಹರಿಜನ್, ಶ್ರೀಮತಿ ಬಸವ್ವ ಕಬಾಡಗಿ, ಶ್ರೀಮತಿ ಗೀತಾ ಹುಲಿಕಟ್ಟಿ, ಬ್ಯಾಂಕ್ ಪ್ರತಿನಿಧಿ ಮಹೇಶ್ ನಾಯಕ್, ಮುಖ್ಯ ಕಾರ್ಯನಿರ್ವಾಹಕ ಶಿವಾನಂದ್ ಗುಡಸ್ ಹಾಗೂ ಸಿಬ್ಬಂದಿ ವರ್ಗ ಹಾಗೂ ಪಿಕೆಪಿಎಸ್ ಸದಸ್ಯರು, ಪರಕನಟ್ಟಿ ಗ್ರಾಮದ ಎಲ್ಲ ಹಿರಿಯರು, ಯುವಕರು ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, Prajarajya Kannada News, ಪರಕನಟ್ಟಿ.
ಬಹುಶಃ ಈ ಎಪ್ಪತ್ತೈದು ವರ್ಷ ಈ ಒಂದು ಸಂಸ್ಥೆಯನ್ನ ಹುಟ್ಟು ಹಾಕಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಆಗಿನ ಡೆಪ್ಯೂಟಿ ರಿಜಿಸ್ಟರ್ ಇದ್ರು. ಆಗಿನ ಡೆಪ್ಯೂಟಿ ರಿಜಿಸ್ಟರ್ ಆಗಿರ್ತಕ್ಕಂಥ ಇವತ್ತು ಸುಲ್ತಾನ್ಪುರ ಸಾಹೇಬ್ರನ್ನ ನಾವು ನೆನೆಸ್ಕೋಬೇಕಾಗ್ತದೆ. ಯಾಕಂದ್ರೆ ಅವರು ಈ ಗ್ರಾಮದಲ್ಲಿ ಈ ಈ ಸಂಸ್ಥೆಯನ್ನ ಸ್ಥಾಪನೆ ಮಾಡಬೇಕಾದ್ರೆ ಅವರು ಪಟ್ಟಿರ್ತಕ್ಕಂಥ ಶ್ರಮ ಬಹಳ ದೊಡ್ಡದು. ಅಂತ ಒಂದು ಸಂಸ್ಥೆ ಇವತ್ತು ಎಪ್ಪತ್ತೈದು ವರ್ಷದ ಇತಿಹಾಸವನ್ನು ಕಾಣೋದ್ರ ಜೊತೆಗೆ ಬಹುಶಃ ಸಹಕಾರಿ ಕ್ಷೇತ್ರದಲ್ಲಿ ಪರಕನಟ್ಟಿ ಪ್ರಾಥಮಿಕ ಸಂಸ್ಥೆ ಇವತ್ತು ಜಿಲ್ಲೆಯಲ್ಲಿ ನಂಬರ್ ಒನ್ ಇರ್ತಕ್ಕಂಥ ಸಂಸ್ಥೆ ಯಾವ್ದಾದಿದ್ರೆ ಇವತ್ತು ದಿವಸ ಪರಕನಟ್ಟಿ ಪಿ ಕೆ ಪಿ ಎಸ್ ಅನ್ನೋ ಮಾತನ್ನು ನಾವು ಹೇಳಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಈ ಒಂದು ಸಂಸ್ಥೆಗೆ ಒಟ್ಟು ನಾನು ಅಧ್ಯಕ್ಷನಾಗಿದ್ದಂತ ಸಂದರ್ಭದಲ್ಲಿ ಅಥವಾ ಏನೇನಂತೋ ನಂಗೆ ಗೊತ್ತಿಲ್ಲ, ಯಾವಾಗ ಯಾವಾಗ ನಾ ಅಧ್ಯಕ್ಷ ಆಗಿದ್ರು ಅವಾಗ ಅವಾಗ ಸರ್ಕಾರಗಳು ಸಾಲ ಮನ್ನಾ ಘೋಷಣೆ ಮಾಡಿದವು.
ಆ ಒಂದು ಹಂತದಲ್ಲಿ ಇವತ್ತು ದಿವಸ ಒಟ್ಟು ಹತ್ತೊಂಬತ್ತು ನೂರ ತೊಂಬತ್ತೇಳು ಹದಿಮೂರು ನೂರ ತೊಂಬತ್ತೇಳು ಸನ್ಮಾನಿತ ನಮ್ಮ ರೈತ ಬಾಂಧವರಿಗೆ ಮೂರು ಕೋಟಿ ಮೂವತ್ತೇಳು ಲಕ್ಷ ಮೂವತ್ತೊಂದು ಸಾವಿರದ ಐದುನೂರು ರೂಪಾಯಿ ಇವತ್ತು ದಿವಸ ಸಾಲ ಮನ್ನಾ ಆಗಿದೆ ಅನ್ನೋದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಅದೇ ತೆರನಾಗಿ ಇವತ್ತು ನಾವು ಈ ಸಂಸ್ಥೆಗೆ ಇವತ್ತು ನಾವು ನಮ್ಮ ಬ್ಯಾಂಕಿನ ಮುಖಾಂತರ ಬೆಳಸಾಲವನ್ನು ಸಹಿತ ಇವತ್ತು ದಿವಸ ಮೂರು ಕೋಟಿ ಅರವತ್ತೆಂಟು ಲಕ್ಷ ರೂಪಾಯಿಗಳ ಶೂನ್ಯ ಬಡ್ಡಿ ದರದ ಬೆಳಸಾಲವನ್ನು ಸಹಿತ ಇವತ್ತು ದಿವಸ ಮಂಜೂರು ಮಾಡಿದೆ. ಇವೆಲ್ಲ ಯಾಕೆ ಹೇಳಬೇಕಾಗ್ತದೆ ಅಂದ್ರೆ, ಸಹಕಾರಿ ಕ್ಷೇತ್ರದಲ್ಲಿ ಸಹಕಾರಿ ರಂಗ ಉಳಿಬೇಕು, ಬೆಳಿಬೇಕು ಅನ್ನೋಂಥ ಭಾವನೆ ಇಟ್ಕೊಂಡಿರ್ತಕ್ಕಂಥ ಹುಕ್ಕೇರಿ ತಾಲೂಕಿನ ಜನ ಇವತ್ತು ಸಾಕಷ್ಟು ಜನ ಇದಕ್ಕೆ ಬಂದು ರಾಜಕಾರಣ ಹಾಕ್ಲಿಕ್ಕೆ, ರಾಜಕಾರಣದಲ್ಲಿ ಇದನ್ನ ಈ ಸಂಸ್ಥೆಗೆ ರಾಜಕಾರಣ ಬಣ್ಣ ಕೊಡುವಂತ ಪ್ರಯತ್ನ ಈ ಭಾಗದಲ್ಲಿದ್ದಂತ ರಾಜಕಾರಣಿಗಳು, ಶಾಸಕರು ಮಾಡುವಂತ ಪ್ರಯತ್ನ ಮಾಡಿದ್ರು. ಆದರೂ ಸಹಿತ ಸುಲ್ತಾನ್ಪುರ್ ನಮ್ಮ ಪರಗನಟ್ಟಿ ಮತ್ತು ಮಾವನೂರ್ ಎರಡೂ ಗ್ರಾಮದ ಸನ್ಮಾನ್ಯ ಎಲ್ಲ ಹಿರಿಯರು, ಎಲ್ಲ ಸದಸ್ಯರು ತಕ್ಕದಾಗಿರ್ತಕ್ಕಂಥ ಉತ್ತರವನ್ನು ಕೊಡುವ ಮುಖಾಂತರ ನಮ್ಮ ಎರಡು ಊರಾಗ ನಿಮ್ಮ ರಾಜಕಾರಣ ನಡೆಯುವುದಿಲ್ಲ ಅನ್ನೋಂಥ ಮಾತನ್ನು ಹೇಳಿದಂತ ಮಹಾಜನತೆಗೆ ಈ ಸಂದರ್ಭದಲ್ಲಿ ನಾವು ಧನ್ಯವಾದಗಳನ್ನು ಹೇಳಬೇಕಾಗ್ತದೆ. ಯಾಕಂದ್ರೆ ಇವತ್ತು ರಗಡ ಸಲ ಸುಲ್ತಾನ್ಪುರದವ್ರು ನನ್ನ ಕಡೆ ಬಂದಾಗ ತಮ್ಮ ತಮ್ಮದೇ ಆಗಿರ್ತಕ್ಕಂಥ ಸಮಸ್ಯೆಗಳನ್ನ ಪರಗನಟ್ಟಿ ಅವರು ಪರಗನಟ್ಟಿ ಯಾಕೋ ಸುಲ್ತಾನ್ಪುರ ಆಗುತ್ತೆ, ನಿನ್ನ ರಾತ್ರಿ ಕಾರ್ಯಕ್ರಮ ಇತ್ತು. ಪರಗನಟ್ಟಿ ಅವರೆಲ್ಲ ನನ್ನ ಕಡೆ ಬಂದಾಗ ಬಂದಾಗ ಸಾಕಷ್ಟು ಸಲ ನನಗೆ ಹೇಳ್ತಿದ್ರು, ಇವತ್ತು ನಮ್ಮ ಊರಾಗ ಆ ದಂಡಿ ಮಠ ಊರ್ ದಂಡಿಗೆ ಆ ದಂಡಿ ಮಠ ಟಾರ್ ರೋಡ್ ತಂದ್ಬಿಟ್ಟಾರ, ಈ ದಂಡಿ ಮಠನೂ ಟಾರ್ ರೋಡ್ ತಂದ್ಬಿಟ್ಟಾರ, ಊರಾಗ ನಡುವು ಮಾಡಿಲ್ಲ. ಯಾಕಂದ್ರೆ ಎಲ್ಲ ನಮ್ಮ ಪಕ್ಷದ ಮುಖಂಡರು, ನಮ್ಮ ಪಕ್ಷದ ಅಭಿಮಾನಿಗಳು, ನಮ್ಮ ಪಕ್ಷದ ದೇವರುಗಳು ಅಥವಾ ಕತ್ತಿ ಮನೆತನದ ಅಭಿಮಾನಿಗಳು ಇವರೆಲ್ಲ ಇರೋದ್ರಿಂದ ಆ ರಸ್ತೆ ಒಂದು ಏಳೆಂಟು ತಿಂಗಳನ್ನ ಕಡಿ ಹಾಕಿ ಅಷ್ಟೇ ಬಿಟ್ಟ. ಆದ್ರೆ ನಿಮ್ಮ ನಶೀಬ, ಹೊಸ ಶಾಸಕರು ಬಂದ ನಂತರ ಅದನ್ನು ಸಂಪೂರ್ಣವಾಗಿರ್ತಕ್ಕಂಥ ನಿಮಗೆ ಹೆಂಗ್ ಬೇಕು ಹಂಗ ಮನುಷ್ಯ ಮಾಡಿಕೊಡುವಂತ ವ್ಯವಸ್ಥೆ ನಾನು ಮಾಡ್ತೀನಿ ಅನ್ನೋ ಮಾತನ್ನು ಸಹಿತ ಈ ಸಂದರ್ಭದಲ್ಲಿ ಹೇಳಿಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಇವತ್ತು ಅಭಿವೃದ್ಧಿ ಪರವಾಗಿರ್ತಕ್ಕಂಥ ಕಾರ್ಯಗಳಲ್ಲಿ ರಾಜಕಾರಣ ಸಲ್ಲದು. ಇವತ್ತು ನಾವು ಜನಪ್ರತಿನಿಧಿಗಳಾಗಿ, ಶಾಸಕರಾಗಿ, ಮಂತ್ರಿಗಳಾಗಿ ಪ್ರತಿಯೊಂದು ಹಳ್ಳಿಯಲ್ಲಿರ್ತಕ್ಕಂಥ ಸಮಸ್ತ ಜನರ ಸೇವೆಯನ್ನು ಮಾಡಬೇಕು ಹೊರತು ಅಭಿವೃದ್ಧಿ ಪರವಾಗಿರ್ತಕ್ಕಂಥ ಕಾರ್ಯಗಳ ಕಾರ್ಯಕ್ರಮಗಳಲ್ಲಿ ಇವತ್ತು ರಾಜಕಾರಣ ಮಾಡಿದ್ರೆ ಜನ ಅದನ್ನು ಒಪ್ಪೋದಿಲ್ಲ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ಎಲ್ಲರ ತಲೆ ಇವತ್ತು ಅನೇಕ ವಿಚಾರಗಳಿದ್ದಾಗ ಇವತ್ತು ಗ್ರಾಮ ಪಂಚಾಯತಿ ಚುನಾವಣೆ ಬರ್ತಾ ಇದೆ. ತಾಲೂಕಾ ನಿರ್ದೇಶಕನಾಗಿ ನಲವತ್ತೆರಡು ವರ್ಷ ಕೆಲಸ ಮಾಡಿದೆ. ನಲವತ್ತೆರಡು ವರ್ಷ ಕೆಲಸ ಮಾಡಿದ ಸಂದರ್ಭದಲ್ಲಿ ಈಗ ನಿಮ್ಮ ನಿಮ್ಮ ಸುಲ್ತಾನ್ಪುರ್ ಪಿ ಕೆ ಪಿ ಎಸ್ಗೆ, ಪರಕನಹಟ್ಟಿ ಪಿ ಕೆ ಪಿ ಎಸ್ಗೆ ನಲವತ್ತು ಸಾವಿರ ಪ್ರತಿ ಎಕರೆಗೆ, ಪರಕನಹಟ್ಟಿ ಪಿ ಕೆ ಪಿ ಎಸ್ಗೆ ನಲವತ್ತು ಸಾವಿರ ಪ್ರತಿ ಎಕರೆ ಕೊಟ್ಟಿದ್ದೀವಿ. ಆದ್ರೆ ಇವತ್ತು ಟೆಕ್ನಿಕಲ್ ಮೀಟಿಂಗ್ ಅನ್ನ ಕರೆಯುವ ಮುಖಾಂತರ, ನಬಾರ್ಡ್ ಮೇಲೆ ಒತ್ತಡವನ್ನು ಹಾಕೋದ್ರ ಮುಖಾಂತರ ಹೆಚ್ಚಿನ ಅನುದಾನವನ್ನು ತಂದು ಇವತ್ತು ಬೇಕಾಬಿಟ್ಟಿಯಾಗಿ ಒಂದು ದಿವಸ ವೈಯಕ್ತಿಕ ಸಾಲಗಳನ್ನ ಅಥವಾ ಇಂಡಸ್ಟ್ರಿಯಲ್ ಲೋನ್ಗಳನ್ನು ಹೆಚ್ಚು ಮಾಡೋಕ್ಕಿಂತ ಇವತ್ತು ರೈತರಿಗೆ ಬೇಕಾಗಿರ್ತಕ್ಕಂಥ ಸಾಲ ಎಲ್ಲಾ ರೀತಿಯ ಸೌಲಭ್ಯಗಳನ್ನು ಒದಗಿಸಿಕೊಡುವಂತ ಕೆಲಸ ನಮ್ಮ ಸಂಸ್ಥೆಯಿಂದ ಆಗಬೇಕು. ಆ ನಿಟ್ಟಿನಲ್ಲಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಮೊನ್ನೆ ಚುನಾವಣೆಯಲ್ಲಿ ಸಹಿತ ನಾನು ಡಿ ಸಿ ಸಿ ಬ್ಯಾಂಕಿನ ನಿರ್ದೇಶಕನಾಗಿ ಆಯ್ಕೆಯಾಗಿದ್ದೀನಿ. ಆ ನಿಟ್ಟಿನಲ್ಲಿ ತಮಗೆ ಸಿಗಬೇಕಾಗಿರ್ತಕ್ಕಂಥ ಎಲ್ಲಾ ರೀತಿಯ ಸೌಲಭ್ಯಗಳನ್ನ ಡಿ ಸಿ ಸಿ ಬ್ಯಾಂಕಿನ ಮುಖಾಂತರ ಮಾಡಿಕೊಡುವಂತ ಕೆಲಸ ಕಾರ್ಯವನ್ನ ಈ ಸಂದರ್ಭದಲ್ಲಿ ನಾನು ಮಾಡ್ತೀನಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಎಪ್ಪತ್ತೈದು ವರ್ಷದ ಒಂದು ಅಮೃತ ಮಹೋತ್ಸವ ಪರಕನಹಟ್ಟಿ ಗ್ರಾಮದಲ್ಲಿ ಅಂದ್ರೆ ಅದೇನು ಸಾಮಾನ್ಯ ಮಾತಲ್ಲ. ಯಾಕಂದ್ರೆ ಈ ಸಂಸ್ಥೆಯನ್ನ ಬಹಳ ವ್ಯವಸ್ಥಿತವಾಗಿ ಇಟ್ಕೊಂಡು ಬಿ ಡಿ ಪಿ ಲೋನ್ ಇರ್ಬೋದು, ಸ್ವಂತ ಬಂಡವಾಳ ಇರ್ಬೋದು, ಶೇರ್ ಇರ್ಬೋದು, ಸದಸ್ಯರು ಇರ್ಬೋದು, ಎಲ್ರಿಗೂ ಸಹಿತ ಇವತ್ತು ಅವರ ಶೇರ್ ಮಾಡೋದ್ರ ಮುಖಾಂತರ ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಏನು ಸಿಗಬೇಕು ಅವೆಲ್ಲ ಸೌಲಭ್ಯಗಳನ್ನ ರೈತರ ಮನೆ ಬಾಗಿಲಿಗೆ ಹೋಗಿ ಮುಟ್ಟಿಸುವಂತ ಕೆಲಸವನ್ನ ಈ ಸಂಸ್ಥೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಆಡಳಿತ ಮಂಡಳಿ ಎಲ್ಲಾ ಸಾಮಾನ್ಯ ಸದಸ್ಯರು, ಎಲ್ಲ ಹಿರಿಯರು ಕೂಡಿ ಇವತ್ತು ದಿವಸ ಮಾಡಿದ್ದಾರೆ. ಅದರ ಸದುಪಯೋಗವನ್ನು ಸಹಿತ ಇವತ್ತು ದಿವಸ ತಾವೆಲ್ಲ ಮಾಡ್ಕೊಂಡಿದ್ದೀರಿ. ಈ ಒಂದು ಸಹಕಾರ ಎಪ್ಪತ್ತೈದು ಒಂದು ಎಪ್ಪತ್ತೈದು ವರ್ಷದ ಏನು ಒಂದು ಪರಕನಹಟ್ಟಿ ಪಿ ಕೆ ಪಿ ಎಸ್ ಜೊತೆಗೆ ಇರ್ತಕ್ಕಂಥ ಸಹಕಾರ ಮುಂದಿನ ದಿನಮಾನಗಳಲ್ಲಿ ಸಹಿತ ಇರಲಿ ಅನ್ನುವಂಥ ಮಾತನ್ನ ತಮ್ಮೆಲ್ಲರೂ ವಿನಯಪೂರ್ವಕ ಕೇಳ್ಕೊಂಡು, ಬಹುಶಃ ಇನ್ನು ಇಪ್ಪತ್ತೈದು ವರ್ಷದ ನಂತರ ಶತ ಒಂದು ನೂರು ವರ್ಷಗಳ ಮಹೋತ್ಸವವನ್ನ ಇವತ್ತು ದಿವಸ ಮಾಡುವಂತ ಒಂದು ಕೆಲಸವನ್ನ ನಮ್ಮ ಆಡಳಿತ ಮಂಡಳಿಯವರು ವ್ಯವಸ್ಥಿತವಾಗಿ ಮಾಡ್ತಾರೆ. ಆ ನಿಟ್ಟಿನಲ್ಲಿ ನಾವು ಸಹಿತ ಆ ಒಂದು ನೂರು ವರ್ಷದ ಒಂದು ಕಾರ್ಯಕ್ರಮದಲ್ಲಿ ಈ ಭಾಗದ ಹುಕ್ಕೇರಿ ಭಾಗದ ಶಾಸಕರಾಗಿರ್ತಕ್ಕಂಥ ಸುಪುತ್ರ ನಿಖಿಲ್ ಕತ್ತಿಯವರು, ನಾನು ನಾವು ಸಹಿತ ಅದರಲ್ಲಿ ಭಾಗ ಆಗ್ತೀವಿ. ಪ್ರಚಂಡದ ವ್ಯವಸ್ಥಿತವಾಗಿರ್ತಕ್ಕಂಥ ಒಂದು ನೂರು ವರ್ಷಗಳ ಒಂದು ಈ ಸಂಸ್ಥೆಯ ಪರಕನಹಟ್ಟಿ ಪಿ ಕೆ ಬಿ ಎಸ್ ನ ಶತಮಾನೋತ್ಸವವನ್ನ ಬಹಳ ಅರ್ಥಪೂರ್ಣವಾಗಿ ಆಚರಿಸೋಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ.
ನಮ್ಮ ಡಿ ಸಿ ಬ್ಯಾಂಕ್ ಚುನಾವಣೆಯಲ್ಲಿ ನಮ್ಮ ಕತ್ತಿ ಕುಟುಂಬ ಮೇಲೆ ನಾವೇನು ವಿಶ್ವಾಸ ಇಟ್ಟು ಮೂವತ್ತು ವರ್ಷ ನಂತರ ಈ ಭಾಗದಲ್ಲಿ ಚುನಾವಣೆ ಆದವು. ಆದರೂ ಕೂಡ ತಾವೆಲ್ಲ ಆಶೀರ್ವಾದ ಮಾಡಿ ಮತ್ತೊಮ್ಮೆ ನಮ್ಮ ಚಿಕ್ಕಪ್ಪನ ಅವ್ರ ಚಿಕ್ಕಪ್ಪನವ್ರನ್ನು ಈ ಭಾಗದಿಂದ ಅಂದ್ರೆ ತಾಲೂಕಾ ಮತಕ್ಷೇತ್ರದಿಂದ ನಿರ್ದೇಶನ ನಿರ್ದೇಶಕರಾಗಿ ಡಿ ಸಿ ಬ್ಯಾಂಕ್ ಕಳಿಸಿದ್ದೀರಿ. ಅವರಾಗ್ಲಿ ನಾನಾಗ್ಲಿ ತಮ್ಮದು ಯಾವುದೂ ಪತ್ತು ಕಡಿಮೆ ಆಗುವಾಗ ನೋಡ್ಕೋ ಜವಾಬ್ದಾರಿ ನಮ್ಮದು ಅಂತ ಈ ವೇದಿಕೆ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ. ಬಾಕಿ ಏನೇನ್ ಮಾತಾಡ್ಲಿ, ಯಾರು ಮಾತಾಡ್ಲಿ, ನಮಗೂ ಕೋರ್ಟ್ ಐತಿ, ಕಚೇರಿ ಐತಿ, ಎಲ್ಲ ಕಡೆ ಹೋಗಿ ನಿಮ್ಮ ಒಟ್ಟು ಅನ್ಯಾಯ ಆಗೋದಂಗ ನೋಡೋ ಜವಾಬ್ದಾರಿ ನಾವು ಒಪ್ಕೋತೀವಿ. ಇದು ಕಾಕ ಹೇಳಿದಾರೆ. ಅದಲ್ಲದೆ ಇಲೆಕ್ಟ್ರಿಕ್ ಸೊಸೈಟಿ ಮೊನ್ನೆ ಏನು ಇಲೆಕ್ಟ್ರಿಕ್ ಸೊಸೈಟಿ ಚುನಾವಣೆಯಲ್ಲಿ ನಾವು ನಿರಂತರ ಜ್ಯೋತಿಯನ್ನ ತಮಗೆ ಹೇಳಿದೀವಿ. ನಿರಂತರ ಜ್ಯೋತಿ ಪ್ರತಿಯೊಂದು ತೋಟಪಟ್ಟಿ ಕೂಡ ನಿರಂತರ ಜ್ಯೋತಿ ಕೂಡ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದೀವಿ. ಅದರ ಅದರ ಸಲುವಾಗಿ ಮೊನ್ನೆ ತಾನೇ ತಮಗೆ ಗೊತ್ತಿದಂಗೆ ನಮ್ಮ ಕನಗಲ ಕೆ I D ಬಿದಲ್ಲಿ ಈಗಾಗಲೇ ಮೂರು ಹೊಸ ಫ್ಯಾಕ್ಟರಿಗಳು ನಿರ್ಮಾಣಗಳಾಗ್ತಾವ. ಅದರ ವತಿಯಿಂದ ಇಪ್ಪತ್ತೈದು ಕೋಟಿ ರೂಪಾಯಿ ಡಿಪಾಸಿಟ್ ಅಲ್ಲಿಂದ ಬಂಡವಾಳ ಬರ್ತೈತಿ. ಅದು ಬಂದ ಕೂಡ್ಲೇನೆ ಪ್ರತಿಯೊಂದು ತೋಟಪಟ್ಟಿ ನಿರಂತರ ಜ್ಯೋತಿ ಕೊಡುವ ವ್ಯವಸ್ಥೆ ಕೂಡ ನಾವು ಮಾಡ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಇದೇ ಅವ್ರ ಅಧ್ಯಕ್ಷರಿದ್ರು ಕರೆ, ಅಧ್ಯಕ್ಷರು ಕೂಡ ಒಂದು ಕಾರ್ಯಕ್ರಮಕ್ಕೆ ಹೋಗ್ಬೇಕಾಗ್ತದೆ. ಇರ್ದಾಳ ಏನು ನಮ್ಮ ಜೈನ್ ಸಮಾಜದ ಕಾರ್ಯಕ್ರಮ ಐತಿ, ಅದಕ್ಕೆ ಅವರ ಕಾಕ ಇದೇ ಹೋದ್ರು. ಅದಕ್ಕೆ ಅವರು ಕೂಡ ಅದನ್ನ ಹೇಳತ್ತ ನನಗೆ ಹೇಳಿದ್ರು. ಅದಕ್ಕೆ ಅವರು ಅವ್ರ ಪರವಾಗಿ ಕೂಡ ಈ ವಿಷಯವನ್ನ ಹೇಳಿ ಮತ್ತೊಮ್ಮೆ ಈ ಬರುವ ದಿನಮಾನದಲ್ಲಿ ಅವು ಮತ್ತು ಒಳ್ಳೆ ರೀತಿಯಿಂದ ಈ ನಮ್ಮ ಪಿ ಕೆ ಪಿ ಎಸ್ ಇಂದ ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡಿ ಈ ಭಾಗದಲ್ಲಿ ಒಳ್ಳೆಯ ರೈತರಿಗೆ ಅವರಿಗೆ ಬೇಕಾದಂತ ಸಾಲವನ್ನು ಕೊಟ್ಟು ಅವರಿಗೆ ಒಳ್ಳೆ ರೀತಿಯ ಕೆಲಸ ಕಾರ್ಯದಲ್ಲಿ ತೊಡಗಿಸ್ತೀರಂತ ವಿಶ್ವಾಸ ಇಟ್ಕೊಂಡು ಮತ್ತೊಮ್ಮೆ ಇಲ್ಲಿ ಕರೆದು ನಾನು ಸತ್ಕಾರ ಮಾಡಿ ಎರಡು ಮಾತು ಮಾತಾಡಕ್ಕೆ ಏನು ಅವಕಾಶ ಕೊಟ್ಟರೆ ಅದಕ್ಕೆ ಧನ್ಯವಾದ ಹೇಳಿ ನನಗೆ.
ಎಂದು ಪರಿಗಣಿಸಬೇಕಾಗುತ್ತದೆ. ಸ್ಥಗಿತಗೊಂಡಿದ್ದ ಪಡಿತರ ವಿತರಣೆಯನ್ನು ಮಾವನೂರು ಹಾಗೂ ಪರಕನಹಟ್ಟಿ ಗ್ರಾಮಗಳಲ್ಲಿ ಪ್ರಾರಂಭಿಸಿ ಮುಂದುವರೆದು ಕಟಬಾಕಿದ ಕಟಬಾಕಿಯಾಗಿದ್ದ ಬೆಳೆ ಸಾಲವನ್ನು ಸಹ ವಸೂಲು ಮಾಡಿ ಸಂಸ್ಥೆಗೆ ಚೈತನ್ಯ ಕೊಟ್ಟರು. ಕೇವಲ ಬೆಳೆ ಸಾಲದಿಂದ ಸಂಸ್ಥೆ ಅಭಿವೃದ್ಧಿಗೊಳ್ಳಲು ಸಾಧ್ಯವಿಲ್ಲ ಎಂದು ಮನಗಂಡು ಠೇವಣಿಗಳನ್ನು ಸಂಗ್ರಹಿಸಿ ಸ್ವಂತ ಬಂಡವಾಳದಿಂದ ಮಾವನೂರು ಹಾಗೂ ಪರಕನಹಟ್ಟಿ ಗ್ರಾಮಗಳ ಸದಸ್ಯರಿಗೆ ಸ್ವಂತ ಬಂಡವಾಳ ಸಾಲ ಕೊಡಲು ಪ್ರಾರಂಭ ಮಾಡಿದರು. ಸಂಸ್ಥೆ ವ್ಯವಸ್ಥಿತವಾಗಿ ನಡೆಯಲು ಪ್ರಾರಂಭಗೊಂಡಿತು. ನಮ್ಮ ಸಂಘವನ್ನು ಸಹಕಾರ ದೇಗುಲ ಎಂದು ನಂಬಿ ಸದಸ್ಯರು ನಮ್ಮ ಸಂಸ್ಥೆಗೆ ಸಂಪೂರ್ಣವಾದ ಬೆಂಬಲ ಸಹಕಾರವನ್ನು ನೀಡಿ ಸಂಸ್ಥೆ ವ್ಯವಸ್ಥಿತವಾಗಿ ನಡೆಯಲು ಸಹಕಾರ ನೀಡಿರುತ್ತಾರೆ. ನಮ್ಮ ಊರಿನ ಸದಸ್ಯರು ಪಡೆದ ಸಾಲವನ್ನು ಸರಿಯಾದ ಸಮಯಕ್ಕೆ ಮರುಪಾವತಿ ಮಾಡಿ ಸಂಸ್ಥೆ ಅಭಿವೃದ್ಧಿಗೊಳ್ಳಲು ಕಾರಣೀಭೂತರಾಗಿರುತ್ತಾರೆ. ಇದೇ ಸಂದರ್ಭದಲ್ಲಿ ಸನ್ಮಾನ್ಯ ರಮೇಶ್ ಕತ್ತಿಯವರು ಬೆಳಗಾವಿ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ಅಧ್ಯಕ್ಷರಾಗಿ ಆಯ್ಕೊಂಡ ನಂತರ ಸಂಸ್ಥೆಗೆ ಮಾರ್ಗದರ್ಶನ ಮಾಡುತ್ತಾ ಬಂದಿರುವುದರಿಂದ ಹಾಗೂ ರೈತರ ಬೆಳೆ ಸಾಲವನ್ನು ಮರುಪಾವತಿ ಮಾಡಲು ಸಹಾಯ ಹಸ್ತ ನೀಡುತ್ತಾ ಬಂದಿರುತ್ತಾರೆ. ಆದ್ದರಿಂದ ನಮ್ಮ ಸಂಘ ಶೇಕಡ ನೂರರಷ್ಟು ಸಾಲ ವಸೂಲಿಯಾಗಲು ಕಾರಣೀಭೂತರಾಗಿರುತ್ತಾರೆ. ಶ್ರೀ ಸಿದ್ದಣ್ಣ ಸುಲ್ತಾನ್ ಸುಲ್ತಾನ್ಪುರಿ ಅವರು ಹದಿನೇಳು ವರ್ಷಗಳ ಕಾಲ ಆಡಳಿತದ ಅವಧಿಯಲ್ಲಿ ಅವರು ಸಂಸ್ಥೆಗೆ ಒಂದು ರೂಪ ಕೊಟ್ಟು ವ್ಯವಸ್ಥಿತವಾಗಿ ನಡೆಯಲು ಮಾರ್ಗಸೂಚಿಗಳನ್ನು ಹಾಕಿಕೊಟ್ಟರು. ಇವರ ಅವಧಿಯ ಆಡಳಿತ ಮಂಡಳಿ ಹಾಗೂ ಕಾರ್ಯದರ್ಶಿಯವರಾದ ಶ್ರೀ ಸಿದ್ದಣ್ಣ ಸುಲ್ತಾನ್ಪುರ್ ಸಿದ್ದಣ್ಣ ಶಿರೂರ್ ಮತ್ತು ಎಲ್ಲ ಸಿಬ್ಬಂದಿಯವರು ಸಂಸ್ಥೆಯನ್ನು ವ್ಯವಸ್ಥಿತವಾಗಿ ನಡೆಯಲು ಅನುವು ಮಾಡಿಕೊಟ್ಟರು. ಇದೇ ಅವಧಿಯಲ್ಲಿ ಹೊಸದಾಗಿ ಸುಂದರವಾದ ಕಟ್ಟಡವನ್ನು ಕಟ್ಟಿಸಿಕೊಟ್ಟು ಹೆಚ್ಚಿನ ಅನುಕೂಲ ಮಾಡಿಕೊಟ್ಟರು. ಸನ್ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಸಂಸ್ಥೆ ಐವತ್ತು ವರ್ಷ ಪೂರೈಸಿದ್ದರಿಂದ ಆಗಿನ ಜನಪ್ರಿಯ ಶಾಸಕರಾದ ದಿವಂಗತ ಉಮೇಶ್ ಕತ್ತಿಯವರ ನೇತೃತ್ವದಲ್ಲಿ ಸುವರ್ಣ ಮಹೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಿದ್ದೇವೆ. ನಮ್ಮ ಸಂಘದ ಸದಸ್ಯರು ಸಹ ಸಂಘದಿಂದ ಪಡೆದ ಪಡೆದ ಸಾಲವನ್ನು ಸಕಾಲದಲ್ಲಿ ಮರುಪಾವತಿ ಮಾಡಿಸಿ ಸದ್ಯಕ್ಕೆ ಸಂಸ್ಥೆ ಲಾಭದಾಯಕವಾಗಿ ನಡೆಯುವಂತೆ ಸಹಕಾರ ನೀಡಿದರು. ನಮ್ಮ ಗ್ರಾಮದ ಜನರು ಸಹಕಾರ ಕ್ಷೇತ್ರಕ್ಕೆ ಹಾಗೂ ಶಿಕ್ಷಣ ಕ್ಷೇತ್ರಕ್ಕೆ ಹೆಚ್ಚಿನ ಒತ್ತು ಕೊಟ್ಟಿರುತ್ತಾರೆ. ನಮ್ಮ ಗ್ರಾಮದ ಪ್ರಥಮ ಪದವೀಧರರಾದ ಸಿದ್ದಣ್ಣ ಸುಲ್ತಾನ್ಪುರಿ ಅವರು ಆದರ್ಶವಾಗಿ ಸುಲ್ತಾನ್ಪುರಿ ಅವರನ್ನು ಆದರ್ಶವಾಗಿ ಇಟ್ಟುಕೊಂಡು ಎಲ್ಲ ಜನರು ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಟ್ಟು ಸಾಕಷ್ಟು ಜನ ಪದವೀಧರರಾಗಿದ್ದಾರೆ. ನಮ್ಮ ಗ್ರಾಮದ ಜನರು ಧಾರ್ಮಿಕವಾಗಿಯೂ ಸಹ ಪ್ರಥಮ ಆದ್ಯತೆ ನೀಡಿರುತ್ತಾರೆ. ವಿಶ್ವಗುರು ಬಸವಣ್ಣವರ ಆದರ್ಶಗಳನ್ನು ಹಾಗೂ ಶರಣ ಸಿದ್ಧಾರೂಢರ ಸಂಪ್ರದಾಯವನ್ನು ಪಾಲಿಸುತ್ತಾ ಬಂದಿರುತ್ತಾರೆ. ಈಗ ನಮ್ಮ ಸಂಸ್ಥೆ ಬೆಳೆಯಲು ಕಾರಣೀಭೂತರಾದ ಮೊದಲಿನ ಅಧ್ಯಕ್ಷರಾದ ದಿವಂಗತ ಬಸವಂತಪ್ಪ ಮಾಸಿಹೊಳಿ ಅವರು, ಶ್ರೀ ಸಾತಪ್ಪ ಸುಲ್ತಾನ್ಪುರಿ ಅವರು, ಶ್ರೀ ನಿಂಗಪ್ಪ ಮಮದಾಪುರ್ ಅವರು, ಶ್ರೀ ಕಲ್ಲಪ್ಪ ಹುಲಿಕಟ್ಟಿಯವರು, ಶಿವಪುತ್ರಪ್ಪ ಮುಗ್ದುಮ್ ಅವರು, ಅವರು, ಸಿದ್ದಪ್ಪ ಬ ಸುಲ್ತಾನ್ಪುರಿ ಅವರು, ಬಾಳಪ್ಪ ನಿಂಗಪ್ಪ ಶಿರೂರ್ ಅವರು, ಶಂಕರ್ ಮಾಸ್ತಿಹೊಳಿ ಅವರು, ಹುಲಿಕಟ್ಟಿಯವರು, ಬಾಳಪ್ಪ ಪೈರಾಶಿ ಅವರು ಹಾಗೂ ಉಪಾಧ್ಯಕ್ಷರಾದ ಈರಪ್ಪ ಪೈರಾಶಿ, ರಾಮಪ್ಪ ಗುಡನೆಟ್ಟಿ ಇವರನ್ನು ನೆನೆಯುವುದು ನಮ್ಮ ಆದ್ಯ ಕರ್ತವ್ಯವಾಗಿರುತ್ತದೆ. ಸಹಕಾರ ನೀಡಿದ ನಿರ್ದೇಶಕರುಗಳಿಗೂ ಸದಸ್ಯರುಗಳಿಗೂ ಹಾಗೂ ಸಿಬ್ಬಂದಿ ವರ್ಗದವರಿಗೂ ಇದೇ ರೀತಿ ನಮ್ಮ ಕೃಷಿ ಪತ್ತಿನ ಸಹಕಾರಿ ಸಂಘದ ಮಾತೃ ಸಂಸ್ಥೆಯಾದ ಬೆಳಗಾವಿ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ಇದರ ಆಡಳಿತ ಮಂಡಳಿಯವರು ಮತ್ತು ಸಿಬ್ಬಂದಿಯವರಿಗೆ ಹಾಗೂ ಅದೇ ರೀತಿ ಸಹಕಾರ ಇಲಾಖೆಯ ಅಧಿಕಾರಿಗಳಿಗೂ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.